ನೀವೇನಾದರೂ ಕಮಲಶಿಲೆ ಬಂದರೆ ಇಲ್ಲಿ ಊಟ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಸೇಮ್ ಆಸ್ ಮದುವೆ ಮನೆ ಊಟ. ಇಲ್ಲಿ ಯಾವ್ದಾದ್ರು ಟೆಂಪಲ್ನ ಕಂಪೇರ್ ಮಾಡಿದ್ರೆ ಫಸ್ಟು ನಾವು ಇದನ್ನೇ ಹೇಳಬೇಕು. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಿಂದೆ ಬರೋರೆಲ್ಲ. Chowkaasi Pravaasi, Chowkaasi Pravaasi. ನೀವು ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವಾಗ.
ಎಲ್ಲ ಬೆಲ್ ಬಟನ್.
ಆವಾಗಲೇ ತುಂಬ ಜನ ಇದ್ದರು, ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅಂದರೆ ದರ್ಶನ ಮಾಡೋದಾಯ್ತು. ಕರೆಕ್ಟಾಗಿ 12:30ಗೆ ಬಂದೆ ಇಲ್ಲಿಗೆ ನಾನು. 12:30 ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಆರಾಮಾಗಾಯಿತು. ಮುಂದೆ ನಿಂತ್ಕೊಂಡು ಕಣ್ತುಂಬ ನೋಡಿಕೊಂಡು ದರ್ಶನ ಮಾಡಿಕೊಂಡು ದುರ್ಗಾ ಪರಮೇಶ್ವರಿನ ಅಲ್ಲಿಂದ ಮುಂದೆ ಹೋಗಿದ್ದು. ಊಟ ಮಾಡಿಕೊಂಡು, ಊಟ ಅಂತೂ ಸಖತ್ತಾಗಿದೆ, ನೀವು ನೋಡಿದ್ರಲ್ಲ, ಊಟ ಹೆವಿ ಇತ್ತು, ಚೆನ್ನಾಗಾಯಿತು. ಅದಾದಮೇಲೆ ಈ ಟೆಂಪಲಲ್ಲಿ ಏನು ವಿಶೇಷ ಅಂದರೆ, ಇಲ್ಲೂ ಕೂಡ ಯಕ್ಷಗಾನ ಮೇಳ ಇದೆ. ಯಕ್ಷಗಾನಗಳು ನಡೀತಾ ಇರುತ್ತೆ. ದುರ್ಗಾ ಪರಮೇಶ್ವರಿ ತುಂಬ ಇಷ್ಟ ಅದು. ಅದ್ರದ್ದೇ ಎರಡು, ಇದಕ್ಕೇನಂತ ನನಗೆ ಅಷ್ಟು ಗೊತ್ತಿಲ್ಲ, ಗೊಂಬೆಗಳು ಅಂತ ಹೇಳ್ತೀನಿ. ಯಾರಾದರೂ ತುಳುನಾಡೋರು ನೋಡ್ತಾ ಇದ್ದರೆ ಬೇಜಾರು ಮಾಡ್ಕೊಬಿಡಿ, ಏನೇನೋ ಹೇಳಿದ್ದಾನೆ ಅಂತ.
ಮತ್ತು ಈ ಟೆಂಪಲಲ್ಲಿ ಬರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮಾತ್ರ ಇಲ್ಲ, ಇಲ್ಲೊಂದು ಈಶ್ವರ ಟೆಂಪಲ್, ಈಶ್ವರನ ಗುಡಿ ಒಂದಿದೆ. ಅದ್ರ ಮೇಲೆ ಮಹಾವಿಷ್ಣು ಗುಡಿ. ನಾವು ಬಂದಾಗ ಪೂಜೆ ಆಗಿ ಇದು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಕೂಡ ಕೊಟ್ಟರು. ಅದಾದಮೇಲೆ ಆಂಜನೇಯ ಸ್ವಾಮಿ ಟೆಂಪಲ್ ದೇವಸ್ಥಾನ ಅಲ್ಲೇ. ಅದಾದಮೇಲೆ ನವಗ್ರಹ ಗುಡಿ. ಎಲ್ಲ ಕರೆಕ್ಟಾಗಿ ಪೂಜೆ. ಅದು ಒಳಗಡೆ ದುರ್ಗಾ ಪರಮೇಶ್ವರಿ ಅಮ್ಮನ ಪೂಜೆ ಆದ ತಕ್ಷಣ ಅವರೇ ಹೇಳ್ತಾರೆ, ಲೈನಕ್ಕೆ ಮುಂದೆ ಹೋಗಿ ಮುಂದೆ ಹೋಗಿ, ನೆಕ್ಸ್ಟು ವೀರಭದ್ರೇಶ್ವರನ ಪೂಜೆ ಇದೆ, ಅಲ್ಲಾದ್ಮೇಲೆ ಕರ್ಕೊಂಡು ಹೋಗ್ತಾರೆ. ಈ ಸ್ಕೂಲಲ್ಲಿ ಮಕ್ಳುಗಳು ಕರ್ಕೊಂಡು ಹೋಗ್ತಾರಲ್ಲ ಆ ಥರ ತುಂಬ ನೀಟಾಗಿದೆ. ಮತ್ತು ಇಲ್ಲಿ ಗಣಪತಿ ದೇವರು. ಇಲ್ಲಿಂದ ಹೋದರೆ ನಾವು ದಾಸೋಹ ಹೋಗೋದು ಒಳಗಡೆ, ಬ್ರಾಹ್ಮಿ ದಾಸೋಹಕ್ಕೆ ಇಲ್ಲಿ ಒಳಗಡೆಯಿಂದ ಹೋಗೋದು, ಊಟ ಮಾಡ್ಕೊಂಡು ಎಕ್ಸಿಟ್ ಆ ಕಡೆಯಿಂದ ಹೋಗಬೇಕು. ಈ ಥರ ಉಂಟು ಟೆಂಪಲ್, ಚೆನ್ನಾಗಿದೆ. ಹಾಂ, ಬನ್ರಪ್ಪ, ನನ್ನ ಫೇವ್ರೆಟ್ ಪಾರ್ಟ್ ಯಾವುದೇ ಟೆಂಪಲ್ ಬಂದರೆ ನನಗೆ ತುಂಬ ಇಷ್ಟ ಆಗೋದು ಯಾವುದು ಅಂದರೆ ಅಲ್ಲಿರತಕ್ಕಂಥ ಸ್ಥಳ ಪುರಾಣ. ನಾನಿರೋದು ಈ ಟೆಂಪಲ್ ಕಮಲಶಿಲೆ ಬ್ರಾಹ್ಮಿ ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ನ ಸ್ಥಳ ಪುರಾಣ ನಾವೇನು ಅಂತ ಹೇಳೋದು ತಿಳ್ಕೊಳ್ಳೋದಾದರೆ, ಪಿಂಗಲೆ ಅನ್ನೋ ಒಬ್ಬ ದೇವನರ್ತಕಿ, ಶಿವನ ಕೈಲಾಸದಲ್ಲಿ ದೇವನರ್ತಕಿ ಆಗಿರ್ತಾಳೆ. ಪಿಂಗಲೆ ಅನ್ನೋ ತಕ್ಕ ದೇವನರ್ತಕಿ. ಅವಳಿಗೆ ಏನಾಗುತ್ತೆ ಅಂದರೆ, ಅವಳು ತುಂಬ ಸುರದ್ರೂಪಿ ಆಗಿರ್ತಾಳೆ, ತುಂಬ ಬ್ಯೂಟಿಫುಲ್ ಆಗಿರ್ತಾಳೆ. ಅವಳಿಗೆ ಅವಳಲ್ಲೇ ಆದಂಥ ಒಂದು ಅಹಂಕಾರ ಇರ್ತದೆ. ನಾನು ತುಂಬ ಇಷ್ಟೊಂದು ಸುಂದರವಾಗಿದ್ದರೂ ಕೂಡ ನಾನು ಏನಕ್ಕೆ ಇಲ್ಲಿ ಶಿವನ ಕೈಲಾಸದಲ್ಲಿ ಡ್ಯಾನ್ಸ್ ಮಾಡಿಕೊಂಡು, ಅಂದರೆ ನೃತ್ಯ ಮಾಡ್ಕೊಂಡಿರಬೇಕು ಅಂತ ತಿಳ್ಕೊಂಡು ಅವಳು ನಾನು ನೃತ್ಯ ಮಾಡಲ್ಲ ಅಂತ ಹೇಳ್ಕೊಂಡು ಹೇಳ್ತಾಳೆ. ನಾನು ಇಷ್ಟೊಂದು ಸುಂದರವಾಗಿದೆ, ನಾನು ನೃತ್ಯ ಮಾಡಲ್ಲ ಅಂತ ಹೇಳ್ತಾಳೆ. ಅದನ್ನು ನೋಡಿದಂಥ ತಾಯಿ ಜಗನ್ಮಾತೆ ಪಾರ್ವತಿ ಅವಳಿಗೆ ಶಾಪ ಕೊಡ್ತಾಳೆ. ನಿನಗೆ ನೀ ಸುಂದರವಾಗಿದ್ದೀನಿ ಅಂತ ಅನ್ನೋದೇ ನಿನಗೆ ಅಷ್ಟೊಂದು ಏನಂತ ಗರ್ವ ಕೊಟ್ಟಿದೆ, ನಿನಗೆ ಅಷ್ಟೊಂದು ಈಗೋ ಇದೆ, ನಿನಗೆ ಅದೇ ನಿಂಗೆ ಶಾಪ ಆಗಲಿ ಅಂತ ಹೇಳ್ಬಿಟ್ಟು ತಾಯಿ ಚಾಮುಂಡಿ ಆದಿಶಕ್ತಿ ಏನು ಹೇಳ್ತಾಳೆ ಅಂದರೆ ಪಿಂಗಲೆಗೆ, ನೀನು ಕುಬ್ಜ ಕುರೂಪೆಯಾಗಿ ಭೂಲೋಕದಲ್ಲಿ ಜನ್ಮ ತಾಳು ಅಂತ ಹೇಳ್ತಾಳೆ. ಆ ಶಾಪ ಪಿಂಗಲೆಗೆ ಬಂದ ತಕ್ಷಣ ಅವಳು ಕುಬ್ಜ ಕುರೂಪಿಯಾಗಿ ಭೂಲೋಕದಲ್ಲಿ ಹುಡ್ತಾಳೆ. ಆ ಶಾಪ ಇವಾಗ ಶಾಪ ಬರುತ್ತಲ್ಲ ಇವಳಿಗೆ, ಪಿಂಗಲೆಗೆ ಶಾಪ ಆಗುತ್ತೆ. ಅಂದರೆ ಜಗನ್ಮಾತೆ ಶಾಪ ಕೊಟ್ಟಾದ್ಮೇಲೆ ಅವಳಿಗೆ ಆಮೇಲೆ ಅವಳು ತಪ್ಪಿನ ಅರಿವಾಗುತ್ತೆ. ನಾನು ಹಿಂಗೆ ಮಾಡಬಾರ್ದಾಗಿತ್ತು ತಾಯಿ, ನನ್ನ ತಪ್ಪಾಯಿತು, ನನ್ನ ಮನಸ್ಸು, ನನಗೆ ಈ ಶಾಪದ ಮುಕ್ತಿ ಬೇಕು, ವಿಮೋಚನೆ ಹೆಂಗೆ ಅಂತ ಕೇಳಿದಾಗ ಆಗ ಜಗನ್ಮಾತೆಯು ಪಿಂಗಲೆಗೆ ಹೇಳ್ತಾಳೆ, ನಾನು ಮುಂದಿನ ಕಲಿಯುಗದಲ್ಲಿ ಅಂದರೆ ಮುಂದಿನ ಬರುವಂಥ ಕಾಲದಲ್ಲಿ ನಾನು ರೈಕ್ವಾಶ್ರಮದಲ್ಲಿ ನಾನು ಒಂದು ಗುಹೆಯಲ್ಲಿ ಲಿಂಗ ರೂಪದಲ್ಲಿ ನಾನು ಉದ್ಭವವಾಗಿ ಬರ್ತೀನಿ. ಏನಕ್ಕೆ ಅಂದರೆ ಕರರಟ್ಟಾಸುರನ ಸಂಹಾರಕ್ಕೋಸ್ಕರ ನಾನು ಒಂದು ಗುಹೆಯಲ್ಲಿ ಲಿಂಗರೂಪಿಯಾಗಿ ಬರ್ತೀನಿ. ನಾ ಅಲ್ಲಿವರೆಗೂ ಬರೋವರೆಗೂ ನೀನು ನನಗೋಸ್ಕರ ಕಾಯಿ, ನೀ ಸುಮ್ಮನೆ ಕಾಯ್ಬೇಡ. ಅದಕ್ಕೋಸ್ಕರ ಇಲ್ಲಿ ಸುಪಾರ್ಶ್ವ ಅನ್ನೋ ಒಂದು ಗುಹೆ ಇದೆ, ಆ ಗುಹೆಯಲ್ಲಿ ಕೂತ್ಕೊಂಡು ನನ್ನನ್ನೇ ಧ್ಯಾನ ಮಾಡ್ತಾ ಕೂತೀನಿ. ನಾನು ಆವಾಗ ಉದ್ಭವವಾಗಿ ಬರ್ತೀನಿ, ಅಲ್ಲಿ ಬಂದಾಗ ನಿನಗೆ ನಿನ್ನ ಶಾಪದ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾಳೆ ತಾಯಿ. ಆ ಶಾಪ ವಿಮೋಚನೆ ಆದಮೇಲೆ ಅವಳೇನು ಮಾಡ್ತಾಳೆ, ಅವಳ ತಪ್ಪಿನ ಅರಿವೆಲ್ಲ ಆಗಿರುತ್ತಲ್ಲ, ಶಾಪ ಎಲ್ಲ ಮುಗ್ದಾದ್ಮೇಲೆ ಅವಳು ಇಲ್ಲಿ ಕುಬ್ಜ ನದಿಯಾಗಿ ಹರಿಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ದೇವಸ್ಥಾನದ ಬಲಭಾಗದಲ್ಲೇ ಕುಬ್ಜ ನದಿ ಇದೆ. ಆ ಕುಬ್ಜ ನದಿ ಇಲ್ಲಿರತಕ್ಕಂಥ ದೇವಸ್ಥಾನದ ಒಂದು ವಿಶೇಷತೆ ಏನಂದರೆ, ಪ್ರತಿ ವರ್ಷದಲ್ಲಿ ಒಂದು ಸತಿ ಆದರೂ ಕೂಡ, ಒಂದು ಸತಿ ಇಲ್ಲ ಎರಡು ಸತಿ, ಯಾವಾಗಲೂ ಕನಿಷ್ಠ ಪಕ್ಷ ಒಂದು ಸತಿ ಆದರೂ ಕೂಡ ಆ ಕುಬ್ಜ ನದಿ ದೇವಸ್ಥಾನದ ಫುಲ್ ಎಲ್ಲ ಬಂದು ಈ ದೇವಸ್ಥಾನಕ್ಕೆಲ್ಲ ಫುಲ್ ನೀರೆಲ್ಲ ಎಲ್ಲ ಏನಾಗುತ್ತೆ, ಫುಲ್ ಎಲ್ಲ ನೀರೆಲ್ಲ ಇದಾಗುತ್ತೆ. ಇವಾಗ ಫ್ಲಡ್ ಆದಾಗ ಹೆಂಗಾಗುತ್ತೆ ಆ ಥರ ಎಲ್ಲ ಫುಲ್ ಎಲ್ಲ ನಾನು ಇಲ್ಲೆಲ್ಲ ಓಡಾಡ್ತಾ ಇದ್ದೀನಲ್ಲ, ಈ ಜಾಗ ಎಲ್ಲ ನೀರಲ್ಲೆಲ್ಲ ಆವೃತವಾಗ್ಬಿಟ್ಟು ಅಲ್ಲಿ ಒಳಗಡೆ ಕಮಲಶಿಲೆದು ಲಿಂಗ ಇದೆ, ಅದೇ ಉದ್ಭವ ಲಿಂಗ, ಬ್ರಾಹ್ಮಿ ಲಿಂಗ. ಆ ಲಿಂಗ ಫುಲ್ ಮುಳುಗಡೆ ಆಗುತ್ತೆ. ಅದಾದಮೇಲೆ ದುರ್ಗಾ ಪರಮೇಶ್ವರಿಯ ಪಾದವರೆಗೂ ನೀರು ತುಂಬುತ್ತೆ. ಅಂದರೆ ಅವಳು ಬಂದು ಕುಬ್ಜಾ ರಿವರು ಪ್ರತಿ ವರ್ಷಕ್ಕೊಂದ್ಸತಿ ಬಂದು ತಾಯಿಯ ಪಾದ ಸೇವೆ ಮಾಡ್ಬಿಟ್ಟು ಹೋಗ್ತಾಳೆ. ಅದು ಇಲ್ಲಿ ಪ್ರತ್ಯಕ್ಷವಾಗಿ ನಡೆಯುತ್ತೆ. ನ್ಯೂಸಲ್ಲೆಲ್ಲ ಹಾಕಿದ್ರು, ನಾನು ನೋಡಿದ್ದೀನಿ ಅದೆಲ್ಲ. ಅದೊಂದು ಇಲ್ಲಿ ವಿಶೇಷತೆ. ಇದು ಈ ದೇವಸ್ಥಾನದ ಸ್ಥಳ ಪುರಾಣ. ಮತ್ತು ಈ ಟೆಂಪಲ್ ಇನ್ನೊಂದು ವಿಶೇಷತೆ ಏನಂದರೆ, ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರ ಟೆಂಪಲ್ನ ದಕ್ಷಿಣ ಭಾರತದ ವೈಷ್ಣೋದೇವಿ ಟೆಂಪಲ್ ಅಂತಲೂ ಕರೀತಾರೆ. ಏನಕ್ಕೆ ಅಂದರೆ ಇಲ್ಲಿ ದುರ್ಗಾ ಪರಮೇಶ್ವರಿಯು ಉದ್ಭವಲಿಂಗ ರೂಪದಲ್ಲಿ ಸ್ಥಾಪನೆಗೊಂಡಿರೋ ಕಾರಣದಿಂದನೇ ಈ ಸ್ಥಳವನ್ನು ದಕ್ಷಿಣ ಭಾರತದ ವೈಷ್ಣೋದೇವಿ ಅಂತ. ವೈಷ್ಣೋದೇವಿ ಇರೋದು ಕಾಶ್ಮೀರದಲ್ಲಿದೆ ಒಂದು ಭಾರತದಲ್ಲಿ, ಅದು ಉತ್ತರ ಭಾರತದಲ್ಲಿ. ಬಟ್ ಇದನ್ನ ಈ ಹೆಸರಲ್ಲಿ ತುಂಬ ಪ್ರಸಿದ್ಧಿಯಾಗಿದೆ. ಮತ್ತು ಈ ಹೆಸರು, ಈ ದೇವಸ್ಥಾನಕ್ಕೆ ಈ ದೇವಿಯನ್ನು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತ ಏನಕ್ಕೆ ಕರೀತಾರೆ ಅಂದರೆ, ಸುಪಾರ್ಶ್ವ ಗುಹೆಯಲ್ಲಿ ಉದ್ಭವ ಲಿಂಗವಾಗಿ ಬಂದಿರತಕ್ಕಂಥ ಕಾರಣ. ಏನಂದರೆ ಬ್ರಹ್ಮಶಿಲೆಯಿಂದ ಮೂಡಿರೋದು ಈ ಲಿಂಗ. ಆದ ಕಾರಣದಿಂದ ಈ ದೇವಸ್ಥಾನದ ದೇವಿಯನ್ನು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತ ಕರೀತಾರೆ. ಅದು ಕಾಲಕ್ರಮೇಣ ಫಸ್ಟು ಅದನ್ನು ಬ್ರಾಹ್ಮಿ ಶಕ್ತಿ ಅಂತ ಕರೀತಾ ಇದ್ರು. ಆಮೇಲೆ ಅದನ್ನು ಪೂಜೆ ಮಾಡ್ತಾ ಮಾಡ್ತಾ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತ ಕರೆಯಲು ಆರಂಭಿಸಿದರು. ಇದು ಇನ್ನೊಂದು ವಿಶೇಷತೆ ಈ ಟೆಂಪಲ್ದು. ನಾನು ಹೇಳ್ದಂಗೆ ಇಲ್ಲಿ ನದಿ ಇದೆ ಅಲ್ವಾ, ಕುಬ್ಜಾ ರಿವರಲ್ಲಿ ಹೋಗೋಣ ಬನ್ನಿ. ದೇವಸ್ಥಾನದ ಪಕ್ಕದಲ್ಲೇ ಅಂಟ್ಕೊಂಡಂಗೆ ಇದೆ ಕುಬ್ಜಾ ರಿವರ್ ಅಂತ. ಆ ಶಾಪ ಆಗಿರುತ್ತಲ್ಲ ಪಿಂಗಲೆ, ಅವಳು ಇಲ್ಲಿ ಕುಬ್ಜಾ ರಿವರಾಗಿ ಹರಿತಾಳೆ. ಅದೇ ನದಿಗೆ ಕುಬ್ಜಾ ಅಂತ ಹೆಸರಿಟ್ಟಿರೋದು. ಅದೇ ಈ ರಿವರ್ ನಾನು ಇರತಕ್ಕಂಥದ್ದು. ಈ ರಿವರ್ ಒಂದು ವರ್ಷದಲ್ಲಿ ತುಂಬಿ ಹರಿದು ದೇವಸ್ಥಾನ ಒಳಗಡೆ ಹೋಗುತ್ತೆ. ಒಳಗಡೆ ಹೋಗಿ ದೇವ್ರದ್ದು ಪಾದ ಎಲ್ಲ ಸ್ಪರ್ಶ ಮಾಡಿ ಆ ಉದ್ಭವ ಲಿಂಗ ಇದೆಯಲ್ಲ, ಆ ಉದ್ಭವ ಲಿಂಗ ಫುಲ್ಲು ಮುಳುಗಡೆ ಆಗುತ್ತೆ ನೀರಲ್ಲಿ. ಒಂದು ಲಾಸ್ಟ್ ಟೈಮ್ 2 ಸತಿ ಆಗಿತ್ತು. ಫುಲ್ ಮಳೆ ಬಂದಾಗ ಇದು ನದಿ ಎಲ್ಲ ತುಂಬ ಹರಿದು ದೇವಸ್ಥಾನ ಒಳಗಡೆ ಹೋಗಿತ್ತು. ಇದೇ ಕುಬ್ಜಾ ರಿವರ್ ದೇವಸ್ಥಾನದ ಬಲದಂಡೆ ಎಲ್ಲ ಇದೆ. ಮತ್ತು ಈ ಟೆಂಪಲ್ಗೆ ಕಮಲಶಿಲೆ ಅಂತ ಏನಿಗೆ ಹೆಸರು ಬಂತು ಅಂದರೆ, ಇಲ್ಲಿ ಉದ್ಭವ ಆಗಿರತಕ್ಕಂಥ ಲಿಂಗ ಕಮಲ ರೂಪದಲ್ಲಿದೆ ಮತ್ತು ಶಿಲೆಯಿಂದ ಆಗಿರೋದಲ್ವ, ಕಮಲ ರೂಪದಲ್ಲಿ ಇರತಕ್ಕಂಥ ಲಿಂಗ ಇರೋದ ಕಾರಣದಿಂದ ಇದಕ್ಕೆ ಕಮಲಶಿಲೆ ಅಂತ ಹೆಸರಿದೆ. ಮತ್ತು ಇನ್ನೊಂದು ಏನಕ್ಕೆ ಕಮಲಶಿಲೆ ಅಂತ ಕರೀತಾರೆ ಅಂದರೆ, ಇಲ್ಲಿರತಕ್ಕಂಥ ದುರ್ಗಾ ಪರಮೇಶ್ವರಿಯು ಕಮಲದಂತೆ ಮೃದುವಾಗಿದ್ದು ಮತ್ತು ಶಿಲೆಯಂತೆ ಕಠಿಣವಾಗಿದ್ದರೂ ಕೂಡ ಕಮಲದಂತೆ ಮೃದು ಸ್ವಭಾವದಿಂದ ಇಲ್ಲಿ ಬರತಕ್ಕಂಥ ಭಕ್ತರ ಎಲ್ಲ ಕೋರಿಕೆಗಳನ್ನು ಈಡೇರಿಸ್ತಾಳೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ತುಂಬ ಪೀಸ್ಫುಲ್ ಆಗಿದೆ. ಸುತ್ತ ಕಾಡು, ಮಧ್ಯದಲ್ಲಿ ದೇವಸ್ಥಾನ ಒಂದು ಸ್ವಲ್ಪ ಕೆಳಗಡೆ ಇದೆ, ಇಳ್ಕೊಂಡು ಹೋಗ್ಬೇಕು. ಈ ಕಡೆಯಿಂದ ವೆಹಿಕಲ್ ಬರೋದಕ್ಕೆ ರೋಡ್ ಇದೆ. ನಾನು ಆವಾಗಲೇ ಮೆಟ್ಲು ಇಳ್ಕೊಂಡು ಬಂದೆ. ನೀವು ಈ ಕಡೆಯಿಂದ ಬರ್ತು ಅಂದರೆ ರೋಡಲ್ಲಿ ಇಳ್ಕೊಂಡು ಹೋಗ್ಬೋದು. ನಾನು ಕಮಲಶಿಲೆ ಹೋಗಬೇಕು ಅಂತ ಮೊದಲಿಂದ ನಾನು ಅಂದ್ಕೊಂಡಿದ್ದೆ. ಅಲ್ಲಿ ಬಂದಾಗ ನನ್ನ ಫ್ರೆಂಡ್ಸ್ ಹೇಳಿದ್ದೇನು ಅಂದರೆ, ಇಲ್ಲಿನ ಊಟ ಯಾವುದೇ ಮದುವೆ ಮನೆಗೂ ಕೂಡ ಏನೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿದೆ ಅಂತ. ನಾನು ಬಂದಾಗ ನನ್ನ ಫ್ರೆಂಡೆಲ್ಲ ಹೇಳ್ತಾ ಇದ್ರು, ನೀನು ಫಸ್ಟ್ ಮಚ್ಚ ನೀನು ಹೋದರೆ ಅಲ್ಲಿ ಊಟ ಮಿಸ್ ಮಾಡಬೇಡ ಕಮಲಶಿಲೆ ಟೆಂಪಲಲ್ಲಿ ಅಂತ. ನಾನು ಇವಾಗ ಅಲ್ಲೇ ಇದ್ದೀನಿ, ಶ್ರೀ ಬ್ರಾಹ್ಮಿ ಭೋಜನ ಶಾಲೆ ಅಂತ. ಬನ್ನಿ ಹೋಗೋಣ, ಅಲ್ಲಿ ಊಟ ಹೆಂಗಿರುತ್ತೆ ಏನು ನೋಡೋಣ ಬನ್ನಿ. ಧರ್ಮಸ್ಥಳದಲ್ಲಿ ಕೊಡೋದಕ್ಕಿಂತ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ನನ್ನ ಫ್ರೆಂಡ್ಸ್ ಎಲ್ಲ. ನೀವು ಯಾವುದೇ ಟೆಂಪಲ್ಗೆ ಹೋಗ್ಬೋದು, ಕಮಲಶಿಲೆಯಲ್ಲಿ ಇರತಕ್ಕಂಥ ಊಟ ತುಂಬ ಚೆನ್ನಾಗಿದೆ, ಸೇಮ್ ಆ್ಯಸ್ ಮದುವೆ ಮನೆ ಊಟ ಥರನೇ ಇದೆ ಅಂತೆ. ಬನ್ನಿ ನೋಡೋಣ. ನಿಮ್ದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ, ನೀವೆಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವು ಇಷ್ಟು ಜನನು. Chowkaasi Pravaasi ಅಂತ ಚಾನಲ್ ನೇಮ್. ಊಟ ಮಾತ್ರ ಅಲ್ಟಿಯಾಗಿತ್ತು. ಅಂದರೆ ನನ್ನ ಫ್ರೆಂಡ್ ಹೇಳ್ತಾ ಇದ್ದಲ್ವಾ, ಊಟ ಮಾಡಿ ಅಲ್ಲೋಗಿ ಕಮಲಶಿಲೆಯಲ್ಲಿ ಅಂತ. ನಾನು ಬೇರೆ ಕಡೆ ಎಲ್ಲ ಊಟ ಮಾಡಿದ್ದೀನಿ, ಎಷ್ಟೋ ಟೆಂಪಲ್ಗಳಿಗೆ ಹೋಗಿದ್ದೀನಿ, ತಿರುಪತಿ ಮತ್ತು ಹೊರನಾಡು, ಶೃಂಗೇರಿ ಅದೆಲ್ಲ ಹೋಗಿ ಊಟ ಮಾಡಿದ್ದೀನಿ. ಅಲ್ಲಿಗೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿರೋ ಊಟ ಅಂತೂ ಸಖತ್ತಾಗಿದೆ. ಸೇಮ್ ಆ್ಯಸ್ ಮದುವೆ ಮನೆ. ನನ್ನ ಫ್ರೆಂಡ್ ಹೇಳ್ತಾ ಇದ್ದ, ನೀನು ಕಮಲಶಿಲೆ ಹೋದರೆ ಹೋಗಿ ಊಟ ಮಾಡಲ್ಲಿ, ಊಟ ಮಾಡಿದ್ರೆ ಗೊತ್ತಾಗುತ್ತೆ ಅಂತ. ಈ ಒಂದು ಮಜ್ಜಿಗೆ ಕೂಡ ನಾವು ಮನೇಲಿ ಹೆಂಗೆ ಮಾಡ್ತೀವಿ ಹಾಗೆ ಮಾಡಿದ್ದಾರೆ, ಏನೊಂದು ನೀರು ಹಾಕ್ಬಿಟ್ಟು ಕೊಟ್ಟಿಲ್ಲ, ಅದೆಲ್ಲ ಫುಲ್ ಚೆನ್ನಾಗಿದೆ. ನೀವೇನಾದರೂ ಕಮಲಶಿಲೆ ಬಂದರೆ ಇಲ್ಲಿ ಊಟ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಸೇಮ್ ಆ್ಯಸ್ ಮದುವೆ ಮನೆ ಊಟ. ಇಲ್ಲಿ ಯಾವ್ದಾದ್ರು ಟೆಂಪಲ್ನ ಕಂಪೇರ್ ಮಾಡಿದ್ರೆ ಫಸ್ಟು ನಾವು ಇದನ್ನೇ ಹೇಳಬೇಕು. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಿಂದೆ ಬರೋರೆಲ್ಲ. Chowkaasi Pravaasi, Chowkaasi Pravaasi. ನೀವು ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವಾಗ.
All subscribe.
Please subscribe guys.
ಸುಮ್ಮನೆ ಕಿರ್ಚೋದಲ್ಲ, ಸಬ್ಸ್ಕ್ರೈಬ್ ನೀವು ಮಾಡ್ಕೋಬೇಕು ಇವಾಗ. ನೀವು ಇಷ್ಟು ಜನ ಇದ್ದೀರಾ, ಎಲ್ಲ ಫೋನ್ ತೆಗೀರಿ.
ಚಾನಲ್ ಹೆಸರೆಂತ?
ನಾನು ಸೇವ್ ಮಾಡ್ಕೋತಾ ಇದ್ದೀನಿ, Chowkaasi Pravaasi.
Chowkaasi Pravaasi.
ಕಮಲೇಶ್ವರ ದರ್ಶನ, ಇದು ದುರ್ಗಾ ಪರಮೇಶ್ವರಿ ಟೆಂಪಲ್ ದರ್ಶನ ಮಾಡ್ಕೊಂಡು ಇನ್ನೇನು ಹೊರಡ್ತಾ ಇದ್ದೆ. ಇಲ್ಲಿ ಆರ್ಚ್ ಇದೆಯಲ್ಲ ಹಿಂದ್ಗಡೆ, ಅಂದರೆ ಎಂಟ್ರೆನ್ಸು, ದೇವಸ್ಥಾನದ ಎಂಟ್ರೆನ್ಸ್ ಬಾಗ್ಲ ಹತ್ರ ಬಂದಾಗ ಆ ರೈಟ್ ಸೈಡಲ್ಲೇ ಕಮಲಶಿಲೆ ಬ್ರಾಹ್ಮಿ ಗೋಶಾಲಾ ಅಂತ ಇದೆ. ಇದನ್ನು ನೋಡಿದೆ ಯೂಟ್ಯೂಬ್ ವಿಡಿಯೋದಲ್ಲಿ, ಬರಬೇಕು ಅಂದ್ಕೊಂಡೆ, ಬಟ್ ಹೋಗ್ಬೇಕಾದ್ರೆ ಮರ್ತ್ಬಿಟ್ಟೆ ನಾನು. ಅರ್ಜೆಂಟ್ ಇದೆ, ಬೇರೆ ಬೇಗ ಹೋಗಬೇಕು ಅಂತ ಕೇಳಿದೆ. ಇಲ್ಲಿ ಬಂದು ವಿಡಿಯೋ ಮಾಡ್ಬೋದಾ ಅಂತ, ಹೋಗ್ಬೋದು ಅಂತ ಹೇಳಿದರೆ ಬನ್ನಿ ಒಳಗಡೆ ಹೋಗಿ ನೋಡೋಣ ಹೆಂಗಿದೆ ಗೋಶಾಲೆ ಅಂತ. ಇದೆ ಶ್ರೀ ಬ್ರಾಹ್ಮಿ ಗೋಶಾಲೆ ಶ್ರೀ ಕ್ಷೇತ್ರ ಕಮಲಶಿಲೆ. ನಾನು ಫಸ್ಟ್ ಟೈಮ್ ನೋಡಿದ್ದು ಇಲ್ಲಿ, ಎಲ್ಲಿ ಕಂಚಿಯಲ್ಲಿ ಹೋಗಿದ್ವಲ್ಲ ಅದೇ ಥರ ಇಲ್ಲೂ ನೀಟಾಗಿದೆ, ದೊಡ್ಡದಾಗಿದೆ ಕಂಚಿಗಿಂತ ಇಲ್ಲಿ. ಅಣ್ಣ ಎಷ್ಟು ಹಸು ಇದ್ದಾವೆ ಇಲ್ಲಿ?
30.
30.
ಅಲ್ಲಿ ಸಾವ್ಕಾರ ಮನೆ ಹತ್ರ ಒಂದು ಸ್ವಲ್ಪ.
ಹಾಂ ಹಾಂ, ಅವ್ರು ಹೇಳೋ ಪ್ರಕಾರ 30 ಹಸು ಇದ್ದಾವೆ. ಏನು ಘಮ ಘಮ ಅಂತೈತೆ ಅಂದರೆ ಒಂಥರ ತಣ್ಣಗಾಗ್ತಿದೆ. ಅಲ್ಲಿ ಒಳಗಡೆಯಿಂದ ಅಷ್ಟು ಬಿಸಿಲು, ಇಲ್ಲಿ ಬಂದ ತಕ್ಷಣ ಒಳ್ಳೆ ಕೂಲಾಗಿದೆ, ಚೆನ್ನಾಗಿದೆ. ದೇವಸ್ಥಾನ ಬಂದವರು ಇದನ್ನು ಗೋಶಾಲೆ ನೋಡ್ಕೊಂಡು ಹೋಗಿ. ಮುಕ್ಕೋಟಿ ದೇವರುಗಳು ನೋಡ್ದಂಗೆ ಆಗುತ್ತೆ ಒಂದು ಗೋವು ನೋಡ್ದಂಗೆ. ಹೆವಿ ಇದೆ ನೋಡಿಲ್ಲಿ. ಹಾಯ್, ಇಲ್ಲಿ 30 ಇದೆ ಅಂತೆ. ಮತ್ತು ಓನರ್ ಹತ್ರ, ಓನರ್ ಮನೆ ಹತ್ರನೂ ಇದ್ದ ಕಟ್ಟಾಕಿದಾರಂತೆ, ಅದನ್ನು ಹೇಳಿದ್ರು ಅಣ್ಣ. ಟೆಂಪಲ್ ಬಂದು ಮಿಸ್ ಮಾಡಿಬಿಡಿ, ಟೆಂಪಲ್ ಮುಂದೆನೇ ಇದೆ. ಒಂದು 5 ನಿಮಿಷ ಅಂದರೆ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಹೋಗ್ಬೋದು ನೀವು ಬಂದು ನೋಡಿಕೊಂಡು. ಚೆನ್ನಾಗೆಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಕ್ಲೀನಾಗಿ. ಅವುಗಳಿಗೆ ಕುಡಿಯೋದಕ್ಕೆ ನೀರು ಇಲ್ಲಿ ನೋಡಿ, ಎನಿ ಟೈಮ್ ನೀರಿರುತ್ತೆ, ಕ್ಲೀನಾಗಿ ಇಟ್ಟಿದ್ದಾರೆ. ಚೆನ್ನಾಗಿ ಇಟ್ಟಿದ್ದೀರ ಅಣ್ಣ, ಖುಷಿ ಆಯಿತು.
ಎರಡು ಜನ ಇದ್ವಿ, ಗಂಡ ಹೆಂಡತಿ ಮತ್ತು ಒಂದು ಅಜ್ಜಿ ಹಾಲು ಕರೆಯಕ್ಕೆ ಹೋದ್ಲು.
ಯಾರು ಸಂಜೆ ಬರ್ತಾರಾ?
ಇಲ್ಲ, ಅಜ್ಜಿ ಈಗ ಹೋಗಿದ್ದು, ಊಟಕ್ಕೆ ಹೋಗಿದ್ದು.
ಹಾಂ, ನೀವು ಇಲ್ಲೇ ನೋಡ್ಕೊಳ್ಳೋದಾ?
ನಾವು ಇಲ್ಲೇ ನೋಡ್ಕೊಳ್ಳೋ, ಇಲ್ಲೇ ಆಯ್ತು ನೋಡಿ
ಹಾಂ ಹಾಂ, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಕ್ಲೀನಾಗಿ ಎಲ್ಲ ಮ್ಯಾಟ್ ಗಿಟ್ಟೆಲ್ಲ ತೆಗೆದು ನೀರು ಹೊಡೆದು
ಹಾಂ, ನೀಟಾಗಿದೆ. ಅದೇ ಎಲ್ಲ ಕಡೆನೂ ನೀಟಾಗಿ ಮಡಗಿದೆ, ಎಲ್ಲ ಖುಷಿಯಾಗಿದ್ದಾವೆ ನೋಡೋಕ್ಕೆ.
ಎಲ್ಲ ಬಾಣಿ ಎಲ್ಲ ತೊಳಿಬೇಕಲ್ಲ, ತೊಳೆದು ನೀರು ಮತ್ತು ಹೊಸ ನೀರು ಬಿಡೋದು ಡೈಲಿ.
ಹಾಂ, ಡೈಲಿ ಕ್ಲೀನ್ ಮಾಡ್ತೀರಾ?
ಹೊಸ ನೀರು ಸುಣ್ಣ ಹಚ್ಬೇಕು, ತರಲಿಲ್ಲ.
ಅದೇ ಇಲ್ಲೆಲ್ಲ ಸುಣ್ಣ ಹಾಕ್ತಾರಲ್ವ ಇದಕ್ಕೆ, ನೀರು ಅದು ಕ್ಲೀನ್ ಇರುತ್ತೆ ಅಂತ.
ಅದಕ್ಕೆಲ್ಲ ಇದಕ್ಕೆ ಹಾಕ್ಬೇಕು ಸುಣ್ಣ, ಕ್ಲೀನ್ ಇರುತ್ತೆ ತೊಳೆ.
ಹೌದು, ತೊಟ್ಟಿಗೆ ಹಚ್ತಾರೆ. ಇಲ್ಲಿರೋದು ಯಾವ ತಳಿ ಇವೆಲ್ಲ?
ಇವೆಲ್ಲ ಮೋಳಿ ಸೂಜಿ ಹಾಕೋದು.
ಮೋಳಿ. ಹಾಂ ಹಾಂ,
ಜವಾರಿ ಇದೆ.
ಯಾವುದು?
ಇಲ್ಲಿ ಜವಾರಿ ಇದೆ, ಹೈಬ್ರಿಡ್.
ಹಾಂ ಹಾಂ.
ಜವಾರಿ ಅಂದರೆ ಇಲ್ಲ, ಲೋಕಲ್ ಅಂದರೆ ಗಿಡ್ಡ ಹಾಕಲ್ಲ, ಬರೀ ಗಿಡ್ಡ ಓರಿ ಅದು. ಎಲ್ಲ ಗುಡ್ಡ ಅದು ಅದು.
ಇದೊಂದೇ ಹೋರಿನಾ?
ಅದೆಲ್ಲ ಅಷ್ಟು ಇದು ಓರಿ, ಇದು ಓರಿ, ಇದು ಓರಿ.
ಈ ಸೈಡ್ ಇದಾವೆಲ್ಲ ಹೋರಿನಾ? ಹಾಂ ಹಾಂ ಹಾಂ
ಅದೊಂದು ಆಕಳ, ಅದೊಂದು ಆಕಳ, ಅದೊಂದು ಎರಡು, ಅದೊಂದು ಮೂರು, ಅದೊಂದು ನಾಲ್ಕೇ ಆಕಳ ಈ ಬದಿಗಿರೋದು.
ಹಾಂ, ಇದೆಲ್ಲ ಹೋರಿನೇ.
ಎಲ್ಲ ಗುಡ್ಡನೇ. ಇದೊಂದು ಆಕಳ, ಐದು ಆಕಳ ಈ ಬದಿಗಿರೋದು.
ಇದು ಎಷ್ಟು ಚೆನ್ನಾಗೈತೆ ನೋಡಿ ಕಲರ್ ಇದು.
ಇದಕ್ಕಿಂತ ಆ ಮೂಲೆಗಿತ್ತಲ್ಲ, ಒಳ್ಳೆ ಚೆನ್ನಾಗಿದೆ.
ಇದಾ?
ಅಲ್ಲ, ಅಲ್ಲಿದೆ, ಅಲ್ಲಿ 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 ಸಣ್ಣ ಕರ ಅಲ್ಲಿ ಅಲ್ಲಿ ಒಳ್ಳೆ ಚಂದ ಇತ್ತು, ಕೃಷ್ಣನ ಥರ.
ಹಾಂ ಹಾಂ. ಹ್ಞೂ, ನಾನು ನೋಡಲೇ ಇಲ್ಲ, ಎಷ್ಟು ಚೆನ್ನಾಗೈತೆ ಇದು.
ಬಾ
ಮಕ ನೋಡಿ ಎಷ್ಟು ಚೆನ್ನಾಗಿದೆ.
ಚಂದ
ಏ
ಚಂದ ಇತ್ತದು.
ಇವಾಗಲೂ ಚೆಂದಾಗಿದ್ದಾನೆ. ಇದು ಹೋರಿನಾ? ಹೋರಿನ ಆಕಳನ ಇದು?
ಓ ಏನು ಹಾಕ್ಲ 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 ಕರ ಚಿಗುರು ಕಂಡ ಚಿಗುರು ಕರ ಇದ್ದಂಗಿದೆ.
ಆಕಳನ ಇದು. ಚೆನ್ನಾಗಿದ್ದಾಳೆ, ಚೆನ್ನಾಗಿದೆ. ಕಲರ್ ನೋಡಿ ಚೆನ್ನಾಗಿದೆ, ರೆಡ್ ಕಲರ್. ಚೆನ್ನಾಗಿದೆಯಾ ನೀನು?
ಗೋಪಿ.
ಗೋಪಿನಾ? ಗೋಪಿ. ನಾನು ವಿಡಿಯೋ ಇವಾಗ ಚೆನ್ನಾಗಿದೆ, ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಈ ಗೋಶಾಲೆ, ಬ್ರಾಹ್ಮಿ ಗೋಶಾಲೆ ಅಂತ ಈ ಕಮಲಶಿಲೆ ಎಂಟ್ರೆನ್ಸಲ್ಲೇ ಇದೆ. ಬಂದಾಗ ನೀವೆಲ್ಲ ನೋಡ್ಕೊಂಡು ಹೋಗಿ, ತುಂಬ ನೀವು ಇಷ್ಟಪಡ್ತೀರಾ. ಚೆನ್ನಾಗೆಲ್ಲ ನೀಟಾಗಿದ್ದಾವೆ ಎಲ್ಲ, ತುಂಬ ಕ್ಯೂಟಾಗಿದ್ದಾವೆ ಹಸುಗಳು. ಚೆನ್ನಾಗಿ ನನಗೆ ಇಷ್ಟ ಆಯಿತು ತುಂಬ. ನಾನು ಕಂಚಿನಲ್ಲಿ ನೋಡಿದ್ನಲ್ಲ ಒಂದು ಗೋಶಾಲೆ, ಅದೇ ನೆನಪಾಗ್ತು ನನಗೆ. ಕಂಚಿನಲ್ಲಿ ಚಿಕ್ಕದಾಗಿತ್ತು, ಇಲ್ಲಿ ದೊಡ್ಡದಾಗಿ ನೋಡಿ ಎಷ್ಟು ಹಸು ಇದೆ ನನ್ನಿಂದ, 30ರಿಂದ 40 ಹಸು ಇದೆ ಇಲ್ಲಿ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗೋಶಾಲೆ. ಇದಾಗಿತ್ತು ಶ್ರೀ ಕ್ಷೇತ್ರ ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ರಾಧೇ ರಾಧೆ.